ಸಂಪರ್ಕದಲ್ಲಿ ಜಾಯಿನ್ ಇದ್ದಾರೆ, ಬಹಳ ಉಪಯುಕ್ತವಾದಂತಹ ಮಾಹಿತಿಗಳನ್ನು ನೀಡ್ತಾ ಇದ್ದಾರೆ. Welcome back Joshi ಅವರೇ. ಈಗ ಮುನೀರ್ ಆಡಳಿತ ಪಾಕಿಸ್ತಾನದಲ್ಲಿ ಬರೋದಕ್ಕೆ ನಾನಾ ರೀತಿಯ ಪ್ರಯತ್ನಗಳಾಗ್ತಾ ಇದೆ ಅಂತ, ಇದು ಭಾರತ ಮೇಲೆ ಎಷ್ಟರ ಮಟ್ಟಿಗೆ ಪರಿಣಾಮ ಬೀರ್ತಾ ಇದೆ, ಬೀರಬಹುದು ಅಂತ? ಎಸ್ ರವಿ ಜೋಶಿ ಸರ್, ಒಂದೇ ನಿಮಿಷ ಬರ್ತೀನಿ ನಿಮ್ಮ ಹತ್ರ ವಾಪಸ್. ಈಗ ಆ ದೃಶ್ಯಗಳಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಆದಂಪುರ್ ಏರ್ ಬೇಸ್ಗೆ ಪ್ರಧಾನಿ ಮೋದಿ ಅವರು ಭೇಟಿ ನೀಡಿರುವಂತಹ ದೃಶ್ಯಗಳು. ನೋಡಿ, ತಾವು ಗಮನಿಸ್ತಾ ಇದ್ದೀರಿ ದೃಶ್ಯಗಳಲ್ಲಿ ಪ್ರಧಾನಿ ಮೋದಿ ಅವರು ಪಂಜಾಬ್ನ ಅಧಂಪುರ್ ಏರ್ ಬೇಸ್ಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಎಲ್ಲ ಸೈನಿಕರ ಜೊತೆಗೆ ಅವರು ಇಂಟರಾಕ್ಟ್ ಮಾಡ್ತಾ ಇರುವಂತದ್ದು, ಭಾರತ್ ಮಾತಾ ಕಿ ಜೈ ಘೋಷಣೆಯನ್ನ ಕೂಗುವ ಮೂಲಕ ಸೈನಿಕರಲ್ಲಿನ ಸ್ಫೂರ್ತಿಯನ್ನ ಇಮ್ಮಡಿಗೊಳಿಸ್ತಾ ಇರೋದು.
भारत माता की, भारत माता की, भारत माता की।
ನೋಡಿ, ಈಗ ತಾವು ಗಮನಿಸ್ತಾ ಇರುವಂತಹ ದೃಶ್ಯಗಳೇನಿದೆ, ಪ್ರಧಾನಿ ಮೋದಿಯವರು ಪಂಜಾಬ್ನ ಅದಂಪುರ್ ಏರ್ ಬೇಸ್ಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಸೈನಿಕರ ಜೊತೆಗೆ ಆಪ್ತ ಸಮಾಲೋಚನೆಯನ್ನ ನಡೆಸಿರೋದು, ಸೈನಿಕರ ಜೊತೆಗೆ ಸದ್ಯಕ್ಕಿನ ಪರಿಸ್ಥಿತಿ ಮತ್ತು ಸಹಜವಾಗಿ ಇಂತಹ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರ ಭೇಟಿ ಒಂದ್ ರೀತಿ ಸೈನಿಕರಿಗೆ ಬೂಸ್ಟರ್ ಡೋಸ್, ನಮ್ಮ ನಾಯಕ ಭೇಟಿ ಕೊಟ್ಟಂಥದ್ದು ಅಂತ ಹೇಳಿ ಅವರಿಗೆ ಅವರ ಎನರ್ಜಿ ಇಮ್ಮಡಿ ಆಗುತ್ತೆ. ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಭಾರತ್ ಮಾತಾ ಕಿ ಜೈ ಎಂಬ ಘೋಷಣೆಯ ಮೂಲಕ ಸೈನಿಕರೆಲ್ಲರೂ ಕೂಡ ಒಗ್ಗಟ್ಟಾಗಿ ಶಕ್ತಿ ಪ್ರದರ್ಶನ ಮಾಡ್ತಾ ಇರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಏರ್ ಬೇಸ್ನಲ್ಲಿ ನಾವೀಗ ನಮ್ಮ ವಾಯುಸೇನೆಯ ಶಕ್ತಿಯನ್ನ ಗಮನಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರು ಸ್ವತಃ ಎಲ್ಲ ಸೈನಿಕರ ಜೊತೆಗೆ ಇಂಟರಾಕ್ಟ್.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಇವತ್ತು ಪ್ರಧಾನಿ ಮೋದಿ ಅವರು Adampur airbase ಗೆ ದಿಢೀರಂತ
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಬಾಂಬ್ ಭಯಕ್ಕೆ ನಾವು ಜಗ್ಗಲ್ಲ ಬಗ್ಗಲ್ಲ, ವೈರಿಗಳಿಗೆ ಯಾವ ದಾಟಿಯಲ್ಲಿ ಉತ್ತರ ಕೊಡಬೇಕು ಆ ಉತ್ತರ ಕೊಡುವಂತ ಕೆಲಸ ಆಗುತ್ತೆ. ಜೊತೆಗೆ ಈವರೆಗೂ ಸೇನಾ ಕಾರ್ಯಾಚರಣೆ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಅವರು ಮಾತಾಡಿದ್ದಾರೆ. ವಾಯುಸೇನೆಯ ಬಲದ ಬಗ್ಗೆ ಪ್ರಧಾನಿ ಮೋದಿ ಅವರು ಇವತ್ತು Adampur airbase
भारत माता की, भारत माता की, भारत माता की,
ಮಾತಾಡಿದರು. ವಾಯುಸೇನೆಯ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಇದೆ ಅಂತ ಪ್ರಧಾನಿ ಮೋದಿ ಅವರು ಹೇಳುವ ಮೂಲಕ ಸೈನಿಕರನ್ನ ಹುರಿದುಂಬಿಸುವ ಕೆಲಸವನ್ನ ಮಾಡಿದರು. ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಪ್ರಧಾನಿ ಮೋದಿಯವರನ್ನ ಸೈನಿಕರೆಲ್ಲರೂ ಬರಮಾಡಿಕೊಂಡ್ರು. ಭಾರತ ಮಾತೆಗೆ ಜಯವಾಗಲಿ ಎಂಬ ಘೋಷವಾಕ್ಯದೊಂದಿಗೆ ವಿಶೇಷವಾಗಿ ಪ್ರಧಾನಿ ಮೋದಿಯವರು ಅವರ ಭೇ
भारत माता की, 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 भारत माता की।
ಎಸ್ ಪ್ರಧಾನಿ ಮೋದಿ ಅವರು ಭೇಟಿ. ಈಗಾಗಲೇ ಯಾವ ರೀತಿಯ ಪರಿಸ್ಥಿತಿ ಇದೆ, ನಿನ್ನೆ ಅಷ್ಟೇ ಪ್ರಧಾನಿ ಮೋದಿ ಅವರು ಮಾತಾಡಿದ್ದನ್ನ ನಾವು ಗಮನಿಸಿದ್ವಿ. ಈಗ ಏರ್ ಬೇಸ್ಗೆ ಪ್ರಧಾನಿ ಮೋದಿ ಅವರು ಭೇಟಿಯನ್ನ ಕೊಟ್ಟಿದ್ದಾರೆ. ನೋಡಿ, ಕೆಲವು ಫೋಟೋಸ್ ಅನ್ನ ಕೂಡ ತಾವು ಗಮನಿಸ್ತಾ ಇದ್ದೀರಿ. ಅದಂಪುರ್ ಏರ್ ಪೋಸ್ಟ್ ನಲ್ಲಿ, ಏರ್ ಬೇಸ್ ಅಲ್ಲಿ ಪ್ರಧಾನಿ ಮೋದಿ ಅವರು ಅದಂಪುರ್ ಏರ್ ಬೇಸ್ಗೆ ಪ್ರಧಾನಿ ಮೋದಿ ಅವರು ಭೇಟಿಯನ್ನ ಕೊಟ್ಟಿರೋದು. ಅಲ್ಲಿ ಇರುವಂತಹ ಸೈನಿಕರು ಪ್ರಧಾನಿ ಮೋದಿ ಅವರ ಜೊತೆಗೆ ಫೋಟೋನ ಕ್ಲಿಕ್ಕಿಸಿಕೊಂಡು ಸಂತಸವನ್ನ ಹಂಚ್ಕೊಳ್ತಾ ಇರೋ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಈಗ ತಾವು ನೋಡ್ತಾ ಇರುವಂತಹ ಒಂದು ಫೋಟೋ ಕ್ಲಿಪ್ ಏನಿದೆ, ಇದು ಅದಂಪುರ್ ಏರ್ ಬೇಸ್ಗೆ ಪ್ರಧಾನಿ ಮೋದಿ ಅವರು ಭೇಟಿ ಕೊಟ್ಟಂತಹ ಸಂದರ್ಭ. ಪ್ರಧಾನಿ ಮೋದಿ ಅವರು ನಿನ್ನೆ ಅಷ್ಟೇ ತಮ್ಮ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ನಿಮಿಷಗಳ ಭಾಷಣದಲ್ಲಿ ಎಲ್ಲಾ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಈ ಮಧ್ಯೆ ಇವತ್ತು ಅದಂಪುರ್ ಏರ್ ಬೇಸ್ಗೆ ಪ್ರಧಾನಿ ಮೋದಿಯವರು ಭೇಟಿಯನ್ನ ಕೊಟ್ಟಿದ್ದಾರೆ. ಆ Adampur airbase ಚಿತ್ರಗಳನ್ನ ತಾವು ಗಮನಿಸ್ತಾ ಇದ್ದೀರಿ.
ಈ ಸಂದರ್ಭದಲ್ಲಿ ಸೈನಿಕರ ಜೊತೆಗೆ ಪ್ರಧಾನಿ ಮೋದಿ ಅವರು ಚರ್ಚೆಯನ್ನ ನಡೆಸಿದ್ದಾರೆ. ಸದ್ಯಕ್ಕಿನ ಪರಿಸ್ಥಿತಿಯ ಬಗ್ಗೆ ಪ್ರಧಾನಿ ಮೋದಿ ಅವರು ಸೈನಿಕರ ಆ ಹುರುಪು ಹುಮ್ಮಸ್ಸನ್ನ ಇಮ್ಮಡಿಗೊಳಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮೋದಿ ಮತ್ತು ಸೈನಿಕರ ನಡುವೆ ಇಂಟರಾಕ್ಷನ್ ನ ಫೋಟೋನ ತಾವು ಈಗ ಗಮನಿಸ್ತಾ ಇದ್ದೀರಿ. ಸೈನಿಕರ ಜೊತೆಗೆ ಪ್ರಧಾನಿ ಮೋದಿ ಅವರು ಚರ್ಚೆ ಮಾಡ್ತಾ ಇರುವಂತಹದ್ದು. ಮೋದಿ ಸೈನಿಕರ ಜೊತೆಗಿನ ಫೋಟೋ ರಿಲೀಸ್ ಮಾಡಲಾಗಿದೆ. Adampur Airbase ನೋಡಿ, ಫೈಟರ್ ಜೆಟ್ಗಳು ಇರುವಂತಹ ತಾಣ, ಯುದ್ಧ ವಿಮಾನಗಳಿಗೆ ಅಡಗು ತಾಣ. ಈ ಯುದ್ಧ ವಿಮಾನಗಳು ಯಾವ ರೀತಿ ವೈರಿ ರಾಷ್ಟ್ರವನ್ನ ಮಟ್ಟ ಹಾಕ್ತಾ ಇವೆ. ನಮ್ಮ ಫೈಟರ್ ಜೆಟ್ಗಳು ಪಾಕಿಸ್ತಾನದ ಹಲವು ವಾಯುನೆಲೆಗಳನ್ನ ಉಡೀಸ್ ಮಾಡುವಂತಹ ಕೆಲಸವನ್ನ ಮಾಡಿದೆ. ಈ ಸಂದರ್ಭದಲ್ಲಿ ವಾಯುನೆಲೆ ಏರ್ ಬೇಸ್ಗೆ ಪ್ರಧಾನಿ ಮೋದಿ ಅವರು ಭೇಟಿಯನ್ನ ಕೊಟ್ಟಿರೋದು Adampur Airbase. ಇಲ್ಲಿ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಸೈನಿಕರ ಜೊತೆಗೆ ಪ್ರಧಾನಿ ಮೋದಿ ಅವರು ಚರ್ಚೆಯನ್ನ ನಡೆಸಿದ್ದಾರೆ. ಪಂಜಾಬ್ನ ಅಧಂಪುರದಲ್ಲಿ ಇರುವಂತಹ ಏರ್ಬೇಸ್ ಸೈನಿಕರ ಜೊತೆಗೆ ಪ್ರಧಾನಿ ಮೋದಿ ಅವರು ಚರ್ಚೆಯನ್ನ ಮಾಡಿದ್ದಾರೆ. ಇನ್ನು ಸೈನಿಕರು ಕೂಡ ಅಷ್ಟೇ ಪ್ರಧಾನಿ ಮೋದಿ ಅವರ ಜೊತೆಗೆ ಫೋಟೋನ ಕ್ಲಿಕ್ಕಿಸಿಕೊಂಡು ತಮ್ಮ ಸಂತಸವನ್ನ ಹಂಚಿಕೊಂಡಿದ್ದಾರೆ. ನೋಡಿ, ಪ್ರಧಾನಿ ಮೋದಿ ಅವರು ಅಲ್ಲಿರುವಂತಹ ಸೈನಿಕರ ಜೊತೆಗೆ ಮಾತಾಡ್ತಾ ಇರೋದು, ಜೊತೆಗೆ ಸಹಜವಾಗಿ ಸದ್ಯದ ಪರಿಸ್ಥಿತಿ ಮತ್ತು ಅವರ ಕುಶಲೋಪರಿಯನ್ನ ವಿಚಾರಿಸ್ತಾರೆ ಪ್ರಧಾನಿ ಮೋದಿ ಅವರು. ಈ ಸಂದರ್ಭದಲ್ಲಿ ಈ ರೀತಿಯ ವಾತಾವರಣ ಇರುವಂತಹ ಸಂದರ್ಭದಲ್ಲಿ ಸ್ವತಃ ಪ್ರಧಾನಿ ಮೋದಿ ಅವರು ಏರ್ಬೇಸ್ಗೆ ಭೇಟಿಯನ್ನ ಕೊಡುವಂತಹದ್ದೇನಿದೆ, ಇದು ನಮ್ಮ ಸೈನಿಕರ ಈ ಉತ್ಸಾಹವನ್ನ ಹೆಚ್ಚು ಮಾಡುವಂತಹ ಕೆಲಸವನ್ನ ಪ್ರಧಾನಿ ಮೋದಿ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಬಲ ತುಂಬುವಂತಹ ಕೆಲಸವನ್ನ ಪ್ರಧಾನಿ ಮೋದಿ ಅವರು ಈ ರೀತಿ ಭೇಟಿ ಆಗುವ ಮೂಲಕ ಮಾಡಿದ್ದಾರೆ. ನೋಡಿ, ಮೋದಿ ಮತ್ತು ಸೈನಿಕರ ಭೇಟಿಯ ಫೋಟೋಸ್ ಪಂಜಾಬ್ನ Adampur Airbase ಪ್ರಧಾನಿ ಮೋದಿ ಅವರು ಈಗ ಕಾಣಿಸಿಕೊಂಡಿರೋದು. ಪ್ರಧಾನಿ ಮೋದಿ ಅವರು ಸೈನಿಕರ ಜೊತೆಗೆ ಮಾತುಕತೆಯನ್ನ ನಡೆಸಿರುವಂತ ಫೋಟೋಸ್ ಅನ್ನ ತಾವು ನೋಡ್ತಾ ಇದ್ದೀರಿ. ನೋಡಿ, ಪಂಜಾಬ್ನಲ್ಲಿರುವಂತಹ Adampur Airbase ಇದು. ಈಗಾಗಲೇ ಏರ್ಬೇಸ್ಗಳಿಂದ ವೈರಿ ರಾಷ್ಟ್ರಗಳ ಮೇಲೆ ಯಾವ ರೀತಿ ದಾಳಿ ಆಗ್ತಾ ಇದೆ, ಯಾವ ರೀತಿ ಕಾರ್ಯಾಚರಣೆ ನಡೆದಿದೆ, ಈಗಾಗಲೇ ಉಗ್ರರ ಹುಟ್ಟಡಗಿಸುವಂತಹ ಕೆಲಸವನ್ನ ನಮ್ಮ ಭಾರತೀಯ ಸೇನೆ ಮಾಡಿದೆ. ಅದರಲ್ಲೂ ಈಗಾಗಲೇ ನಾವು ಗಮನಿಸಿದ್ದೀವಿ, ಲಾಹೋರ್, ಇಸ್ಲಾಮಾಬಾದ್ ಮತ್ತು ಕರಾಚಿ, ರಾವಲ್ಪಿಂಡಿ ಈ ಕಡೆ ಎಲ್ಲ ನುಗ್ಗಿ ನುಗ್ಗಿ ಹೊಡೆಯುವಂತಹ ಕೆಲಸ ನಮ್ಮ ಯುದ್ಧ ವಿಮಾನಗಳಿಂದ ಆಗಿದೆ. ಸೊ ಈ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಏರ್ಬೇಸ್ಗೆ ದಿಢೀರಂತ ಭೇಟಿಯನ್ನ ನೀಡಿದ್ದಾರೆ. ಸೈನಿಕರ ಜೊತೆಗೆ ಪ್ರಧಾನಿ ಮೋದಿ ಅವರು ಆಪ್ತ ಸಮಾಲೋಚನೆಯನ್ನ ನಡೆಸಿದ್ದಾರೆ. ಪಂಜಾಬ್ನಲ್ಲಿರುವಂತಹ Adampur Airbase ಈ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ಅವರು ಕೇವಲ ದೆಹಲಿಗಷ್ಟೇ ಸೀಮಿತ ಆಗದೆ ಸೈನಿಕರಿಗೆ ಸ್ಫೂರ್ತಿಯ ಮಾತುಗಳನ್ನ ಆಡಿ ಸೈನಿಕರಿಗೆ ಬಲ ತುಂಬುವಂತಹ ಕೆಲಸವನ್ನ ಸ್ವತಃ ಏರ್ಬೇಸ್ಗೆ ಭೇಟಿ ಕೊಟ್ಟು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯ ಬೆಳವಣಿಗೆ ತುಂಬಾ ಅಗತ್ಯ ಇದೆ. ಇದು ಬೇಕು ಆಕ್ಚುಲಿ. ಪ್ರಧಾನಿ ಮೋದಿ ಅವರು ಈ ರೀತಿ ಭೇಟಿಯನ್ನ ಕೊಟ್ಟಿರುವಂತದ್ದು ಒಂದು ಮಹತ್ವದ ಹೆಜ್ಜೆ ಅಂತ ಹೇಳ್ಬೋದು. ಸೈನಿಕರಿಗೆ ಒಂದು ರೀತಿಯ ಬೂಸ್ಟರ್ ಡೋಸ್ ಇದ್ದಂಗೆ ಪ್ರಧಾನಿ ಮೋದಿ ಅವರು ಏರ್ಬೇಸ್ಗೆ ಭೇಟಿಯನ್ನ ಕೊಟ್ಟು ಸೈನಿಕರ ಜೊತೆಗೆ ಆಪ್ತ ಸಮಾಲೋಚನೆಯನ್ನ ನಡೆಸಿರೋದು. ಸದ್ಯದ ಪರಿಸ್ಥಿತಿಯ ಬಗ್ಗೆ, ದಾಳಿ ಪ್ರತಿದಾಳಿಯ ಬಗ್ಗೆ ಮತ್ತು ಕರಾರುವಕ್ಕ ದಾಳಿಯ ಬಗ್ಗೆ ಸೈನಿಕರು ಮಾಹಿತಿಯನ್ನು ಹಂಚಿಕೊಂಡಿರ್ತಾರೆ ಪ್ರಧಾನಿ ಮೋದಿ ಅವರ ಜೊತೆಗೆ. ಪ್ರಧಾನಿ ಮೋದಿ ಅವರು ಕೂಡ ಈ ಸಂದರ್ಭದಲ್ಲಿ ಸೈನಿಕರ ಜೊತೆಗೆ ಹಲವು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿರ್ತಾರೆ, ಆಪ್ತ ಸಮಾಲೋಚನೆಯನ್ನ ನಡೆಸಿದ್ದಾರೆ. ಇದು ದಿಢೀರ್ ಭೇಟಿ. ಇದು ಪ್ರಧಾನಿ ಮೋದಿ ಅವರು ಭೇಟಿಯನ್ನ ನೀಡ್ತಾ ಇದ್ದಂತೆ ಸೈನಿಕರಲ್ಲಿ ಸಂತಸ ಇಮ್ಮಡಿಯಾಗಿದೆ. ಎಸ್ ಎಸ್ ವಿ ಶರ್ಮಾ ಅವ್ರನ್ನ ನಾನು ಮತ್ತೆ ಮಾತಾಡಿಸ್ತೀನಿ. ಎಸ್ ವಿ ಶರ್ಮಾ ಅವರೇ, ನಾವು ಆ ಇಸ್ರೋದ ಪ್ರಮುಖ ಪಾತ್ರದ ಬಗ್ಗೆ ಮಾತಾಡ್ತಾ ಇದ್ವಿ. ಆ ಪ್ರಧಾನಿ ಮೋದಿ ಅವರು ಕೂಡ ಈ ಸಂದರ್ಭದಲ್ಲಿ Adampur Airbase ಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಸೈನಿಕರ ಸ್ಫೂರ್ತಿಯನ್ನ ಹೆಚ್ಚು ಮಾಡೋದು, ಅವರಿಗೆ ಒಂದು ರೀತಿ ಬೂಸ್ಟರ್ ಡೋಸ್ ಪ್ರಧಾನಿ ಮೋದಿ ಅವರು ಈ ಸಂದರ್ಭದಲ್ಲಿ ಭೇಟಿಯಾಗಿರುವಂಥದ್ದು ಇದು ಆ ಶ್ಲಾಘನೀಯ ವಿಚಾರ ಒಂದ್ ಕಡೆ. ಆದ್ರೆ ಮತ್ತೊಂದ್ ಕಡೆ ನಾವು ಈ ಇಸ್ರೋದ ಪಾತ್ರದ ಬಗ್ಗೆ ಮಾತಾಡ್ತಾ ಇದ್ವಿ ಶರ್ಮಾ ಅವರೇ. ಪಾಕಿಸ್ತಾನದ ಮುಖ್ಯವಾದಂತಹ ಎಸ್ ಎಸ್ ಸರ್, ಏನೋ ಹೇಳ್ತಾ ಇದ್ರಿ ಸರ್?
ಇಸ್ರೋದ ಪಾತ್ರದ ಬಗ್ಗೆ ಹ್ಮ್ ಹೌದು, ಈ ನೀವೇನು ಬೂಸ್ಟರ್ ಡೋಸ್ ಅಂತ ಹೇಳಿದ್ವಿ, ಆ ಬೂಸ್ಟರ್ ಡೋಸ್ ಅನ್ನ ನಮಗೆ ಹತ್ತು ವರ್ಷದ ಹಿಂದೆನೆ ಇವರು ಪ್ರಧಾನಿ ಮೋದಿ ಅವರು ನಮಗೆ ಕೊಟ್ಟಿದ್ದಾರೆ.
ಹಾ
ಅದಾಗೆ ನಮಗೆ ಬೇಕಾದಂತ ಎಲ್ಲ ತರದ ಫ್ರೀಡಮ್, ಯಾವ ರೀತಿಯ ಸ್ಯಾಟಲೈಟ್ ಮಾಡುವಂತದ್ದಾಗ್ಲಿ, ಗಗನಯಾನ ಮಾಡೋದ, ಮಂಗಳಯಾನ, ಸೂರ್ಯಯಾನ, ಚಂದ್ರಯಾನ ಮಾಡುವಂತದ್ದಾಗ್ಲಿ, ಅದ್ರ ಜೊತೆ ಜೊತೆಗೆ ನಮ್ಗೆ ಬೇಕಾದಂತ ಏನು ಸ್ಯಾಟಲೈಟ್ಗಳು ಬೇಕೋ, ನ್ಯಾವಿಗೇಷನ್ ಸ್ಯಾಟಲೈಟ್ ಸ್ಪೆಸಿಫಿಕಲಿ ಈ ಒಂದು ಏನು ನಾವು ವಾರ್ ಟೈಮ್ ಅಂತ ನಾವು ಸಮಾಚರಣೆ ಸಮಾಲೋಚನೆ ಮಾಡ್ತಾ ಇದೀವಿ, ಆ ಟೈಮ್ಗೆ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿ ಬೇಕಾದಂತದ್ದು ನ್ಯಾವಿಗೇಷನ್ ಸ್ಯಾಟಲೈಟ್ಸ್.
ಹ್ಮ್
ಯಾಕಂದ್ರೆ ಪೊಸಿಷನ್ ಆಕ್ಯುರಸಿ ತುಂಬಾ ಇಂಪಾರ್ಟೆಂಟ್.
ಹೌದು.
ನಿಮಗೆ ನೆನಪಿರ್ಬೋದು, ಕಾರ್ಗಿಲ್ ವಾರ್ ಟೈಮ್ ಅಲ್ಲಿ ನಾವು ಏನು ವಾರ್ ನಡೀತಾ ಇತ್ತು, ಅಷ್ಟು ಒಂದು ಸಮಯದಲ್ಲಿ ಅಮೆರಿಕನ ಬೇಡ್ಕೊಂಡಾಗ ಅವರು ನಮ್ಗೆ ಯಾವುದೇ ರೀತಿಯ ಹೆಲ್ಪ್ ಅನ್ನ ಮಾಡ್ಲಿಲ್ಲ.
ಹ್ಮ್ ಹ್ಮ್
ಅದು ನಮ್ಗೆ ಒಂದು ಬಹಳ ಒಂದು ದೊಡ್ಡ ಪಾಠ ಅಂತಾನೆ ಹೇಳ್ಬೇಕಾಗುತ್ತೆ. ಆ ಒಂದು ಪಾಠನ, ಆ ಲೆಸನ್ ನಾವು ಮುಂದೆ ಇಟ್ಕೊಂಡು ನ್ಯಾವಿಗೇಷನ್ ಸ್ಯಾಟಲೈಟ್ಸ್ ಅನ್ನ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಆ ನ್ಯಾವಿಗೇಷನ್ ಸ್ಯಾಟಲೈಟ್ಸ್ ಗೆ ನೆಕ್ಸ್ಟ್ ಸೀರೀಸ್ ಆಫ್ ಸ್ಯಾಟಲೈಟ್ಸ್ ಅಂತ ಹೇಳ್ಬಿಟ್ಟು ಅದಕ್ಕೆ ನಮ್ಗೆ ಅಪ್ರೂವಲ್ ಸಿಕ್ಕಿ ಈಗ ಸಾಕಷ್ಟು ನ್ಯಾವಿಗೇಷನ್ ಸ್ಯಾಟಲೈಟ್ಸ್ ಅಕ್ಯುರೇಟ್ ಪೊಸಿಷನ್ ಕೊಡುವಂತ ಒಂದು ಕೆಲಸವನ್ನು ಮಾಡ್ತಾ ಇದೆ. ಅದು ಬಹಳ ಇಂಪಾರ್ಟೆಂಟ್, ಅದು ಬಹಳ ಹೆಲ್ಪ್ ಆಗಿದೆ ಅಂತ ನನಗೆ ಅನ್ಸುತ್ತೆ ಒಂದು.
ಎಸ್
ಎರಡನೇದು, ಇದಲ್ಲದ ಹಾಗೆ ಕಾರ್ಟೋ ಸ್ಯಾಟಲೈಟ್ಸ್ ಅಂತ ಏನಿದೆ, ಅದು ಒಂದು ಮೀಟರ್ ರೆಸೊಲ್ಯೂಷನ್ ವರ್ಗುನು ಮ್ಯಾಪ್ ಮಾಡಿ ಏನೇನಿದೆ, ಎಷ್ಟು ಇವನ್ number plates of the vehicle ಅಷ್ಟುವರೆಗೂ ಆ ನೋಡುವಂತ ಒಂದು ಕ್ಷಮತೆಯನ್ನ ಈ ದೇಶ ಹೊಂದ್ಕೊಂಡಿದೆ ಅನ್ನೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಇದು ಸಿವಿಲ್ ಆಗಿರ್ಬೋದು, ಡಿಫೆನ್ಸ್ ಆಗಿರ್ಬೋದು, ಏನಾಗಿರ್ಬೋದು, ಅಪ್ಲಿಕೇಶನ್ ಬಂದ್ಬಿಟ್ಟು ನಮ್ಮ ಯಾ ನಾವು ಒಂದು ಏನೋ ನಮಗೆ ಕಸ್ಟಮರ್ಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ಸ್ಯಾಟಲೈಟ್ ಮಾಡ್ಕೊಡುವಂಥದ್ದು. ಅವ್ರು ಯಾವ ರೀತಿಯಾಗಿ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು, ಕಮರ್ಷಿಯಲ್ ಯೂಸ್ ಮಾಡ್ಕೋಬಹುದು, ನ್ಯಾವಿಗೇಷನ್ ಯೂಸ್ ಮಾಡ್ಕೋಬಹುದು, ಮಿಲಿಟರಿ ಯೂಸ್ ಮಾಡ್ಕೋಬಹುದು. ಆದ್ರೆ ಈ ಕ್ಷಮತೆಯನ್ನ ಈ ದೇಶ ಹೊಂದ್ಕೊಂಡಿದೆ. ಇದು ಎರಡನೇದು. ಮೂರನೇದು ಸಿ ಸರ್ವೆಲೆನ್ಸ್ ಅಂತ ನಾವೇನ್ ಹೇಳ್ತೀವಿ, ಇವಾಗ ಶಿಪ್ ಶಿಪ್ ನ ಐಡೆಂಟಿಫೈ ಮಾಡುವಂಥದ್ದು, ಶಿಪ್ ಮೂವ್ಮೆಂಟ್ಸ್ ನ ಐಡೆಂಟಿಫೈ ಮಾಡುವಂಥದ್ದು, ಮತ್ತೆ ಶಿಪ್ ಏನೇನ್ ಬೇಕು ಅದ್ರದ್ದು ಲೊಕೇಶನ್ ಏನು ಎಕ್ಸ್ ವೈ ಝಿ ಅಂತ ಹೇಳ್ತೀವಿ, ಲೊಕೇಶನ್ ಕೊಡುವಂಥದ್ದು, ಆ ಲೊಕೇಶನ್ ಅಕ್ಯುರಸಿಯನ್ನು ಕೊಡುವಂಥದ್ದು ಎಲ್ಲವನ್ನು ಮಾಡ್ಕೊಂಡಿದೆ.
ಟ್ರೇಸ್ ಮಾಡೋದು. ಹ್ಮ್ ಹ್ಮ್
ಇದೇ ಇದಕ್ಕಿಂತ ಹೆಚ್ಚಾಗಿ ನಾವು ಇನ್ನೊಂದು ವಿಷಯನ ನಾವು ಗಮನಿಸಬೇಕು.
Yes sir.
ರಾತ್ರಿ ವೇಳೆಯಲ್ಲಿ ಕೂಡ ನಮಗೆ ಪೊಸಿಷನ್ ಅಕ್ಯುರಸಿ ಬೇಕಾದ್ರೆ ಯಾವ ರೀತಿಯಾಗಿ ಮಾಡ್ಕೋಬಹುದು, ಈ ಕತ್ತಲೆಯಲ್ಲಿ ಕೂಡ ನಾವು ಲೊಕೇಶನ್ ಮಾಡುವಂತ ಒಂದು ಏನು ರಿಕ್ವೈರ್ಮೆಂಟ್ ಇದೆ. ರಡಾರ್ ಸ್ಯಾಟಲೈಟ್ಸ್ ಅಂತ ಹೇಳ್ತೀವಿ. ಆ ರಡಾರ್ ಸ್ಯಾಟಲೈಟ್ ಕೂಡ ಈ ಒಂದು ಅಪ್ಲಿಕೇಶನ್.